ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಪುರಂದರದಾಸರ ಒಂದು ಕೃತಿ. ಧನು ಮುರಿದ ಶ್ರೀರಾಮ ಶೌರ್ಯವನಿತಾ ತೋರಿ ಜನಕನ ಸಭೆಯಲ್ಲಿ ಜಾನಕಿಯ ಮನಸೆಳೆದು. ರಾಮ ಶ್ರೀರಾಮ ರಾಮ ಜಯ ರಾಮ. ವಸುದೀಶರೆಲ್ಲರೂ ಹಸಗೆಟ್ಟು ಕುಳಿತಿರಲು ದಶಕಂಠಧನುವೆತ್ತಿ ಬಸವೆಳೆದು ಬಿದ್ದ. ಪಸರಿಸಿತು ಹಾಸ್ಯಧ್ವನಿ ನೆರೆದ ಸಭೆಯೊಳಗೆಲ್ಲ, ನಸುನಕ್ಕು ವಿಶ್ವಾಮಿತ್ರ ರಾಮನೆಬ್ಬಿಸಿದ. ರಾಮ ಶ್ರೀರಾಮ ರಾಮ ಜಯ ರಾಮ. ಶ್ಯಾಮ ಸುಂದರನೆದ್ದು ಪ್ರೇಮದಿಂದ ಮುನಿಗೆರಗಿ ಆ ಮಹಾಧನುವಿದ್ದ ಸ್ಥಳಕ್ಕೆ ತಾ ಬಂದ. ಕೋಮಲಾಕರಗಳಿಂದ ಧನುವೆತ್ತಿ ತಾ ಪಿಡಿದ, ಸಾಮರ್ಥ್ಯದಿಂದೆಳೆದ ಧನು ಮುರಿದು ಎರಡಾಯ್ತು. ರಾಮ ಶ್ರೀರಾಮ ರಾಮ ಜಯ ರಾಮ. ಜಯವಾಯ್ತು ರಾಮಗೆಂದು ಜಯ ಬೇರಿ ಮೊಳಗಲು, ಜಯ ಜಯ ಜಯವೆಂದು ಸುರರು ಹೂಮಳೆಗರೆದು ಜಯಮಾಲೆ ಹಾಕಿದರು. ಜಾನಕಿಯು ಓಡಿ ಬಂದು ಜಯ ಪಡೆದು ನಿಂತಿಹ ಪುರಂದರ ವಿಠಲಗೆ. ರಾಮ ಶ್ರೀರಾಮ ರಾಮ ಜಯ ರಾಮ ರಾಮ ಶ್ರೀರಾಮ ರಾಮ ಜಯ ರಾಮ ರಾಮ ಜಯ ರಾಮ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಮಸ್ಕಾರ.